ಕೂಲ್ ಸ್ಕಲ್ಪ್ಟಿಂಗ್ ಅಂದರೆ ಏನು? ಆಪರೇಷನ್ ಇಲ್ಲದೇ ಕೊಬ್ಬು ತೆಗಿಬೋದಾ? ಅದನ್ನ ಮತ್ತು ಲೈಪೋಸಕ್ಷನ್ನಲ್ಲಿ ವ್ಯತ್ಯಾಸ ಏನು? ಕೂಲ್ ಸ್ಕಲ್ಪ್ಟಿಂಗ್ ಅಂದರೆ ಏನು? ಆಪರೇಷನ್ ಇಲ್ಲದೇ ಕೊಬ್ಬು ತೆಗಿಬೋದಾ? ಅದನ್ನ ಮತ್ತು ಲೈಪೋಸಕ್ಷನ್ನಲ್ಲಿ ವ್ಯತ್ಯಾಸ ಏನು? ಇದ್ರ ಬಗ್ಗೆ ಮಾತಾಡೋಕ್ಕೆ ನಾ ಡಾಕ್ಟರ್ ಅನಿಕೇತ್ ವೆಂಕಟರಾಮ್, plastic surgeon, Venkat centre ಮತ್ತು ಏವಾ ಎಸ್ಥೆಟಿಕ್ಸ್, bangalore. ಈಗ ರೀಸೆಂಟ್ಲಿ ಸುಮಾರು ಜನ ಸರ್ ಕೂಲ್ ಸ್ಕಲ್ಪ್ಟಿಂಗ್ ಅಂದರೆ ಏನು, ಅದು ನಾವು ಮಾಡ್ಬೋದಾ ಅಂತ ಕೇಳ್ತಾರೆ. ಕೂಲ್ ಸ್ಕಲ್ಪ್ಟಿಂಗ್ ಅಂದರೆ ಒಂದು ಟೆಕ್ನಾಲಜಿ, ಅದೊಂದು ಬ್ರ್ಯಾಂಡ್ ನೇಮು, ಇದ್ರದ್ದು ಬೇರೆ ಬೇರೆ ಹೆಸರುಗಳಿದೆ. ಆ್ಯಕ್ಚುಲ್ ಪ್ರೊಸೀಜರ್ದು ನಾವು ಕ್ರಯೋಲೈಪೋಲೈಸಿಸ್ ಅಂತ ಕರೆಯೋದು. ಇದು ಒಂದು ಮಷೀನು, ಈ ಥರ ಕಾಣುತ್ತೆ. ಈ ಮಷೀನ್ ಏನು ಮಾಡುತ್ತೆ ಅಂದರೆ ಅದ್ರದ್ದು ಹ್ಯಾಂಡಲ್ಸ್ ಇರುತ್ತೆ. ಆ ಹ್ಯಾಂಡಲ್ನ ನಾವು ಎಲ್ಲಿ ಕೊಬ್ಬು ತೆಗಿಬೇಕೋ ಆ ಹ್ಯಾಂಡ್ ಹಾಕ್ತೀವಿ. ಆ ಹ್ಯಾಂಡಲ್ನ ಕೊಬ್ಬನ್ನ ಈ ಥರ ಸಕ್ ಮಾಡಿಬಿಡುತ್ತೆ ಒಳಗಡೆ, ಕೊಬ್ಬು ಮತ್ತು ಚರ್ಮನ. ಮತ್ತು ಅಲ್ಲಿ ಟೆಂಪ್ರೇಚರ್ ಫುಲ್ ಕಡಿಮೆ ಮಾಡಿಬಿಟ್ಟು ಆ ಕೊಬ್ಬನ್ನ ಫ್ರೀಸ್ ಮಾಡುತ್ತೆ. ಕೊಬ್ಬು ಫ್ರೀಸ್ ಆದಾಗ ಏನಾಗುತ್ತೆ? ಸಾಯುತ್ತೆ. ಸೊ ಸತ್ತೋಗಿರೋದು ಕೊಬ್ಬು ನಿಮ್ಮ ಬಾಡಿನ ತೆಗೆಯುತ್ತೆ. ಸೊ ಹಾಗೆ ಈ ಟೆಕ್ನಾಲಜಿ ಕೊಬ್ಬು ಆಪರೇಷನ್ ಇಲ್ಲದೆ ಕಡಿಮೆ ಮಾಡುತ್ತೆ. ಸೊ liposuction ಅಂದರೆ ಏನು? liposuction ಒಂದು ಫ್ಯಾಟ್ ರಿಮೂವಲ್ ಆಪರೇಷನ್. ಇದ್ರಲ್ಲಿ ನಾವು ಏನು ಮಾಡ್ತೀವಿ, ಸಣ್ಣ ಸಣ್ಣ ತೂತ್ ಮಾಡಿಬಿಟ್ಟು ಚರ್ಮ ಕೆಳಗಡೆ ಇರೋದು ಕೊಬ್ಬನ್ನ ಮೆಟಲ್ ಟ್ಯೂಬಿಂದ ಸಕ್ ಮಾಡ್ತೀವಿ. ಇದು ಡೇ ಕೇರ್ ಪ್ರೊಸೀಜರ್ ಇರ್ಬೋದು, ಬಂದ್ ಮಾಡಿಸ್ಕೊಂಡು ಅವತ್ತಿನ ದಿವಸನೇ ಮನೆಗೆ ಹೋಗೋದು. ಇಲ್ಲದ್ರೆ ದೊಡ್ಡ ಸರ್ಜರಿ ಇದ್ದರೆ, ಜನರಲ್ ಅನಸ್ಥೀಷಲ್ ಇದ್ದರೆ ಒಂದು ರಾತ್ರಿ ಅಡ್ಮಿಟನ್ನು ಮಾಡ್ಬೋದು. ಸೊ ಹಾಗಾದರೆ ಡಾಕ್ಟ್ರೇ, ಆಪ್ರೇಷನ್ ಯಾಕೆ ಮಾಡೋದು ಕೂಲ್ ಸ್ಕಲ್ಪ್ಟಿಂಗ್ ಇರುವಾಗ? ಆಪ್ರೇಷನ್ ಇಲ್ಲದೆ ಈ ಥರ ಟ್ರೀಟ್ಮೆಂಟ್ ಇರುವಾಗ ಆಪ್ರೇಷನ್ ಏನು ಬೆಲೆ? ಅಷ್ಟು ಬೇಗ ಅಲ್ಲ, ಇದರಲ್ಲಿ ಸ್ವಲ್ಪ ಡೌನ್ ಸೈಡ್ಸೂ ಇದೆ. ಕೂಲ್ ಸ್ಕಲ್ಪ್ಟಿಂಗ್ ಬಿಗ್ಗೆಸ್ಟ್ ಅಡ್ವಾಂಟೇಜ್ ಏನಂದರೆ ಇದು ಆಪರೇಷನ್ ಅಲ್ಲ. ಸೊ ಅಡ್ಮಿಷನು ಗಿಡ್ಮಿಷನು, ಆಪರೇಷನ್ ತಲೆನೋವು ಅದೆಲ್ಲ ಏನಿರಲ್ಲ. ಡಿಸ್ಅಡ್ವಾಂಟೇಜಸ್ ಏನಂದರೆ, ಒಂದು, ಇದು ಒಂದು ಸೆಷನ್ ಅಲ್ಲ, ಮಲ್ಟಿಪಲ್ ಸೆಷನ್ಸ್ ಬೇಕಾಗತ್ತೆ. ಆಪರೇಷನ್ ಒಂದು ಸಲ ಮಾಡಿದ್ರೆ ರಿಸಲ್ಟ್ ಸಿಗುತ್ತೆ, ಇದೊಂದು 2 3 ಒಂದ್ಸಲ 4 ಸಲನೂ ಮಾಡಬೇಕಾಗ್ಬೋದು ಒಳ್ಳೆ ರಿಸಲ್ಟ್ ಸಿಗೋಕ್ಕೆ. ಈ ಥರ ಪದೇ ಪದೇ ಮಾಡ್ತಾ ಇರುವಾಗ ಕಾಸ್ಟ್ ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿನೂ ಆಗ್ಬೋದು. ಯಾಕಂದರೆ ಪರ್ ಪ್ರೊಸೀಜರ್ ಕಾಸ್ಟ್ ಟೋಟಲ್ ಮಾಡಿದಾಗ 4 ಸೆಷನ್ ಮಾಡಿದ್ರೆ ಆಪರೇಷನ್ಗಿಂತ ಜಾಸ್ತಿನೇ ಆಗ್ಬೋದು. ಸೆಕೆಂಡ್, ಇದು ಸಣ್ಣ ಏರಿಯಾಸ್ಗೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಇಲ್ಲಿ ಸ್ವಲ್ಪ ಕೊಬ್ಬಿದ್ರೆ, ಸೈಡ್ಸಲ್ಲಿ ಸ್ವಲ್ಪ ಕೊಬ್ಬಿದ್ರೆ, ಬೇಸಿಕ್ಲಿ ಆ ಹ್ಯಾಂಡಲಲ್ಲಿ ಅಷ್ಟು ಕೊಬ್ಬು ಹೋಗೋದು, ಅಷ್ಟು ಕೊಬ್ಬಿದ್ರೆ ಅದು ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಯಾರು ತುಂಬ ಕೊಬ್ಬಿದೆಯೋ, ಇಡೀ ಹೊಟ್ಟೆಲಿ ಕೊಬ್ಬಿದೆಯೋ ಅವ್ರಿಗೆ ಇದು ಕೂಲ್ ಸ್ಕಲ್ಪ್ಟಿಂಗಿಂದ ಎಲ್ಲ ಕಡೆ ಫ್ಯಾಟ್ ಕಡಿಮೆ ಆಗೋದು ಸಾಧ್ಯತೆ ಇಲ್ಲ. ಥರ್ಡ್, ಇದರಿಂದ ಒಂದೊಂದು ಸಲ ಸಮ್ ರೇರ್ ಕಾಂಪ್ಲಿಕೇಶನ್ಸ್ ಆಗುತ್ತೆ. ಇದು ಒಂದು ಕಾಂಪ್ಲಿಕೇಶನು, ಪ್ಯಾರಾಡಾಕ್ಸಿಕಲ್ ಅಡಿಪೋಸಲ್ ಹೈಪರ್ಪ್ಲೇಸಿಯಾ ಅಂತ. ಇದೇನಾಗುತ್ತಂದರೆ ಅದು ಹ್ಯಾಂಡಲ್ ಎಲ್ಲಿ ಹಾಕಿರುತ್ತೋ ಅಲ್ಲಿ ಸರಿಗೆ ಮಾಡದೆ ಹೋದರೆ ಆ ಕೊಬ್ಬು ಸಾಯೋದ ಬದಲು ಸ್ಟಿಮ್ಯುಲೇಟ್ ಆಗಿಬಿಡುತ್ತೆ, ಮತ್ತು ಅದು ಬೆಳೆಯುತ್ತೆ, ಸ್ವಲ್ಪ ಒಂದು ಬಲ್ಜ್ ಥರ ಬೆಳೆದಿರಂಗಿರುತ್ತೆ. ಮತ್ತು ಹಾಗಾದರೆ ಡಾಕ್ಟರ್ ಏನು ಮಾಡೋದು? liposuction ಅಂದರೆ ಆಪ್ರೇಷನು, ನಮ್ಗೆ ಆಪ್ರೇಷನ್ ಬೇಡ, ಕೂಲ್ ಸ್ಕಲ್ಪ್ಟಿಂಗಲ್ಲಿ ಅಷ್ಟು ರಿಸಲ್ಟ್ ಬರಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ, ದಾರಿ ಏನು? ದಾರಿ ಏನಂದರೆ ಇವು ಎರಡೂ ಅಡ್ವಾಂಟೇಜಸ್ ನಾವು ಕಂಬೈನ್ ಮಾಡ್ತಾರೆ. ಲೈಪೋಸಕ್ಷನ್ನ ತುಂಬ ದೊಡ್ಡ ಆಪ್ರೇಷನ್ ಇಲ್ಲದೆ ಮಾಡಿದ್ರೆ.
ನಾವು ವೆಂಕಟ್ ಸೆಂಟ್ರಲ್ಲಿ liposuction ಲೋಕಲ್ ಅನಸ್ತೀಷಿಯಲ್ಲಿ ಮಾಡ್ತೀವಿ. ಲೋಕಲ್ ಅನಸ್ತೀಷಿಯಾ ಅಂದರೆ ಎಲ್ಲಿ ಕೆಲಸ ಮಾಡ್ತಿದ್ದೀವೋ ಬರೀ ಅಲ್ಲಿ ಔಷಧಿ ಕೊಟ್ಟು ಮಾಡ್ತೀವಿ, ನಿಮ್ಮ ಪ್ರಜ್ಞೆ ತಪ್ಪಿಸಲ್ಲ, ನೀವು ಎಚ್ಚರ ಆಗಿರ್ತೀವಿ. ಈ ಥರ ಯಾಕೆ ಮಾಡ್ತೀವಿ ಅಂದರೆ, ಒಂದು, ಇದರಿಂದ ಸೇಫ್ಟಿ ತುಂಬ ಜಾಸ್ತಿ, ಜನರಲ್ ಅನಸ್ತೀಷಿಯಾದೇನು ರಿಸ್ಕ್ ಇರಲ್ಲ, ಪ್ಲಸ್ ಲೈಪೋಸಕ್ಷನ್ದು ಕಾಂಪ್ಲಿಕೇಶನ್ಸ್ ಕಡಿಮೆ. ಸೆಕೆಂಡು, ಇದರಿಂದ ಕಂಫರ್ಟ್ ಜಾಸ್ತಿ. ನೀವು ಆಪ್ರೇಷನ್ ಒಳಗಡೆ ನಡ್ಕೊಂಡು ಹೋಗ್ತೀರಿ, ಆಪ್ರೇಷನ್ ಆದಮೇಲೆ ನಡ್ಕೊಂಡು ಆಚೆ ಬರ್ತೀರಿ, ಕೆಲಸಕ್ಕೊಂದು ವಾಪಸ್ 2 ಡೇಸಲ್ಲಿ ಹೋಗ್ಬೋದು. ಮೂರನೇದು, ಇದರಿಂದ ರಿಸಲ್ಟೂ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಆಪ್ರೇಷನ್ ಮಧ್ಯೆ ನಿನ್ನ ನಿಲ್ಲಿಸಿ ನೋಡ್ಬೋದು, ಹೇಗಿದೆ ಅಂತ ನೋಡ್ಬಿಟ್ಟು ತಿರ್ಗಾ ಮಲ್ಸ್ಬಿಟ್ಟು ಇನ್ನು ಸ್ವಲ್ಪ ಮಾಡೋದು, ಈ ಥರ ಮಾಡೋದು, ಇದರಿಂದ ರಿಸಲ್ಟೂ ಚೆನ್ನಾಗಿ ಬರುತ್ತೆ. ಫೋರ್ತು, ಕಾಂಪ್ಲಿಕೇಶನ್ಸ್ ಕಡಿಮೆ. ಆಪ್ರೇಷನ್ ಆದಮೇಲೆ ನಾವು ಚೆನ್ನಾಗಿ ಟೈಟಾಗಿರೋ ಡ್ರೆಸ್ಸಿಂಗ್ ಹಾಕ್ಬೋದು ಸ್ಟ್ಯಾಂಡಿಂಗ್ ಪೊಸಿಷನಲ್ಲಿ, ಅದರಿಂದ ಸ್ಕಿನ್ ಫುಲ್ ಚೆನ್ನಾಗಿ ಟೈಟ್ ಆಗುತ್ತೆ, ಸೊ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಸೊ ಲೋಕಲ್ ಅನಸ್ತೀಷಿಯಾ liposuction ಮಾಡೋದು ಸ್ವಲ್ಪ ಎಕ್ಸಾಂಪಲ್ಸ್ ನೀವೀಗ ಇಲ್ಲಿ ನೋಡ್ಬೋದು. ಸೊ ಇದರಿಂದ ನಿಮ್ಗೆ ಸ್ವಲ್ಪ ಐಡಿಯಾ ಬಂದಿರ್ಬೋದು, ಕೂಲ್ ಸ್ಕಲ್ಪ್ಟಿಂಗ್ ಯಾರಿಗೆ ಸರಿ, liposuction ಯಾರಿಗೆ ಸರಿ ಅಂತ. ನಾ ಹೇಳ್ದಂಗೆ ಸಣ್ಣ ಸಣ್ಣ ಏರಿಯಾಸ್ ಇದ್ದಾಗ, ಸ್ವಲ್ಪ ಕೊಬ್ಬಿದ್ದಾಗ ಈ ಥರ ಕ್ರಯೋಲೈಪೋಲೈಸಿಸ್ ಮಾಡ್ಬೋದು. ದೊಡ್ಡ ಕಡೆ ಇದ್ದಾಗ ಅದರಿಂದ ಅಷ್ಟೊಂದು ಬೆಲೆ ಸಿಗಲ್ಲ. ಇನ್ಫ್ಯಾಕ್ಟ್ ಅದು ಮಾಡಿದ್ಮೇಲೆ ತಿರ್ಗಾ ಆಪ್ರೇಷನ್ liposuction ಮಾಡೋದು ಒಂದೊಂದು ಸಲ ಕಷ್ಟನೂ ಆಗುತ್ತೆ, because ಅಲ್ಲಿ ಒಳಗಡೆ ಎಲ್ಲ ಗಟ್ಟಿಯಾಗಿರುತ್ತೆ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮದು ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟು. ನಮಸ್ತೆ, ಧನ್ಯವಾದ.